ಹಲೋ ಫ್ರೆಂಡ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ. ಇವತ್ತು ನೋಡಿ ನಾನು ಭಾನುವಾರ ಸ್ಪೆಷಲ್ ಅಂದರೆ ಬಿಸಿ ರೊಟ್ಟಿ ಬದನೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡ್ತೀನಿ, ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಟೇಸ್ಟಾಗಿರುತ್ತೆ. ಬಟ್ ಬದನೆಕಾಯಿ ಕಪ್ಪು ಬದನೆಕಾಯಿ ದೊಡ್ಡ ತಗೊಬರ್ಬೇಕಾಗಿತ್ತು, ಸೊ ಅದು ಸಿಗಲಿಲ್ಲ. ಪರವಾಗಿಲ್ಲ, ಇದರಿಂದನೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಅದು ಹೇಗೆ ಮಾಡೋಣ ಅಂತ ತೋರಿಸ್ತೀನಿ. ಫ್ರೆಂಡ್, ನಾನೊಂದು ಕಡಾಯಿ ಇಟ್ಟಿದ್ದೀನಿ, ಆ ಕಡೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಎಣ್ಣೆ ಹಾಕಿ, ಪರವಾಗಿಲ್ಲ. ಚೆನ್ನಾಗಿ ಎಣ್ಣೆ ಕಾಯ್ದ ತಕ್ಷಣ ಬದ್ನಿಕಾಯಿ ಹಾಕೋಣ ಫ್ರೆಂಡ್. ಬದ್ನಿಕಾಯಿ ಸಖತ್ತಾಗಿ ಫ್ರೈ ಆಗಬೇಕು ಈ ಥರ. ಬದ್ನೆಕಾಯಿ, ಆ ನಂತರ ಟೊಮೊಟೊ ಟೊಮೊಟೊ ಹಾಕ್ಬೇಕಾದ್ರೆ, ಆ ನಂತರ ಬೆಳ್ಳುಳ್ಳಿ, ಬೆಳ್ಳುಳ್ಳಿನ ಇದರಲ್ಲಿ ಹಾಕಬೇಕು. ಇವಾಗ ಕ್ಲೋಸ್ ಮಾಡಿಬಿಡೋಣ, ಕ್ಲೋಸ್ ಮಾಡಿಬಿಡೋಣ ಒಂದು ಐದು ನಿಮಿಷ. ಕ್ಲೋಸ್ ಓಪನ್ ಮಾಡಿಬಿಟ್ಟು ತಿರುಗಿ ತಿರುವು ಹಾಕೋಣ. ಎರಡು ಸರಿ ಈ ಥರ ಮಾಡ್ಕೊಳ್ಳಿ. ಈಗ ಎಲ್ಲ ರೆಡಿಯಾಗಿದೆ, ಇದು ಆಫ್ ಮಾಡ್ಕೊಂಡ್ಬಿಡೋಣ ಗ್ಯಾಸು. ಫ್ರೆಂಡ್, ಇದು ತಣ್ಣಗಾಗಲಿ, ಬಿಸಿ ಇದೆ. ಬಿಸಿ ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ತೆಗಿಬೇಕು. ಅಲ್ಲಿವರೆಗೂ ನಾವು ರೊಟ್ಟಿ ಮಾಡೋಣ. ರೊಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ರೊಟ್ಟಿ ಮಾಡಿ ಮತ್ತು ಚಟ್ನಿ ಕಂಟಿನ್ಯೂ ಮಾಡ್ತೀನಿ. ಆಯ್ತು ನೋಡಿರಿ, ರೊಟ್ಟಿನೂ ಮಾಡಿದ್ದೀನಿ, ಬಿಸಿ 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 ರೊಟ್ಟಿ. ಆನಂತರ ಇಲ್ಲಿ ಶೇಂಗಾನು ಹುರಿದಿದ್ದೀನಿ ಜೊತೆಗೆ ತಿನ್ನೋಕ್ಕೆ. ಇವಾಗ ಇದು ತಣ್ಣಗಾಗಿದೆ, ಇದಕ್ಕೆ ಚೆನ್ನಾಗಿ ಕೈಯಿಂದ ಕಲಿಸ್ಕೊಂಡ್ಬಿಡೋಣ. ಬರುತ್ತೆ ಇದು ನೋಡಿ, ಸಿಪ್ಪೆ ಬರುತ್ತೆ ಇದಕ್ಕೆ. ಏನು ನೋಡಿ, ಈ ಥರ ಎಲ್ಲ ಸಿಪ್ಪೆ ತಕ್ಕೊಂಬಿಡಿ. ನೋಡಿ ಫ್ರೆಂಡ್, ಕೈ ಚೆನ್ನಾಗಿ ತೊಳ್ಕೊಂಡು ಚೆನ್ನಾಗಿ ಕೈಯಿಂದನೇ ಕಲ್ಸ್ಕೊಂಬಿಡಿ ಇದನ್ನು. ಈಗ ಅದೇ ಎಣ್ಣೆಯಲ್ಲಿ ಅದೇ ಬಾಣಲಿಯಲ್ಲಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಗ್ಗರಣೆ
ಸಾಕು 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 ಸಾಕು.
ಸ್ವಲ್ಪ ಜೀರಿಗೆ ಹಾಕ್ಬಿಡಿ. ಆ ನಂತರ ಸಾಸಿವೆ ಹಾಕ್ಕೊಳ್ಳಿ. ಆ ನಂತರ ಈರುಳ್ಳಿ ಹಾಕ್ಕೊಳ್ಳಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಆ ನಂತರ ಸ್ವಲ್ಪ ಅರಿಶಿಣ ಹಾಕ್ಕೊಳ್ಳಿ. ಆ ನಂತರ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ಳಿ. ಆ ನಂತರ ಖಾರ ಪುಡಿ ಹಾಕ್ಕೊಳ್ಳಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟು. ಆ ನಂತರ ಸ್ವಲ್ಪ ರಸಂ ಪುಡಿ ಹಾಕ್ಕೊಳ್ಳಿ. ಗರಂ ಮಸಾಲೆ ಇದ್ರೆ ಗರಂ ಮಸಾಲೆ ಹಾಕ್ಕೊಳ್ಳಿ, ನಾ ಗರಂ ಮಸಾಲೆ ಹಾಕಲ್ಲ.
ಎಲ್ಲ ಹಾಕ್ಬೇಕು, ಇನ್ನೂ ಟೇಸ್ಟ್ ಸೂಪರಾಗಿ ಬರುತ್ತೆ. ಹಾಗಂತ ನಾವು ಕಿಚ್ಕೊಂಡಿರೋದು ಬದನೆಕಾಯಿ ಹಾಕೋಣ. ಲಾಸ್ಟ್ ಫೈನಲ್ಲಿ ಕೊತ್ತಂಬರಿ ಹಾಕಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡ್ರಿ. ನೋಡ್ತಾ ಇದ್ರೆ ಹಂಗೆ ಬಾಯಲ್ಲಿ ನೀರು ಬರ್ತಾ ಇದೆ. Super taste. ವಾರದ ಸ್ಪೆಷಲ್ ಬೈಗನ್ ಮಸಾಲ ಥರನೇ ಆಗಿದೆ, ಸೇಮ್ ಬೈಗನ್ ಮಸಾಲ ಅಂತ ಹೇಳ್ತಾ ಇದ್ದಾರೆ ಯಜಮಾನ್ರು. ಟೇಸ್ಟ್ ನೋಡಿ. ಹಾಗೆ ರೈಸ್, ಬಿಸಿ ಬಿಸಿ ರೈಸ್, ಹಾಗೆ ರೊಟ್ಟಿನೂ ರೆಡಿ ಐತೆ ನೋಡಿ. ಜೊತೆಗೆ ಶೇಂಗಾ ಬೇಕಂದರು ಅವರು, ಶೇಂಗಾ ಹುರಿದಿದ್ದೀನಿ. ಇವಾಗ ಊಟಕ್ಕೆ ಬಡಿಸ್ಕೊಡೋಣ ಅವ್ರಿಗೆ. ಯಜಮಾನ್ರ ಪ್ಲೇಟ್ ಅಂತೂ ರೆಡಿ ಐತೆ ನೋಡ್ರಿ. ಅವ್ರಿಗೆ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಬೈಗನ್ ಮಸಾಲ, ಶೇಂಗಾ, ಈರುಳ್ಳಿ ಆ್ಯಂಡ್ ತುಪ್ಪ ಅನ್ನೋ ಜೊತೆಗೆ. ಸ್ವಲ್ಪ ಬೇಕೇ ಬೇಕು ಅವ್ರಿಗೆ ಅನ್ನೋ ಜೊತೆಗೆ. ಸೊ ಅವ್ರಿಗೋಸ್ಕರನೇ ಕಾಸಿಡ್ತೀನಿ. ಬರ್ರಿ, ಅವ್ರಿಗೆ ಕೊಡೋಣ. ಬದನೆಕಾಯಿ ಚಟ್ನಿ ಹೆಂಗಾಗ್ಯದ್ರಿ?
ಬೇಗನೆ ಮಸಾಲ.
ಬೈಗಣ ಮಸಾಲ ಆದಂಗೆ ಆಗ್ಯದ, ಮಸ್ತ್ ಆಗೈತ್ರೆ. ಎಷ್ಟು ಕೊಡ್ಬೋದು ಮಾತು?
ಅಷ್ಟೇ.
ಅವರು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಬನೀನ್ ಹಾಕಿಲ್ಲ, ತಪ್ಪು ತಿಳ್ಕೊಬೇಡಿ ಯಾರು. ಫ್ರೆಂಡ್ ಊಟ ಮಾಡ್ತೀನಿ ನಾನು ಕೂಡ, ಅವ್ರಿಗೂ ಊಟ ಬಡಿಸ್ಕೊಟ್ಟೆ, ನಾನು ಕೂಡ ಊಟ ಮಾಡ್ತೀನಿ. ತುಂಬ ಸಖತ್ ಸಖತ್ ಟೇಸ್ಟ್ ಆಗಿದೆ. ಬೆಳ್ಳುಳ್ಳಿ ಫ್ರೈ, ಈರುಳ್ಳಿ ಫ್ರೈ ಆಗಿದ್ದು ಬಾಯಲ್ಲಿ ತಿಂತಾಯಿದ್ರೆ ಹಂಗೆ ಘಮನೂ ಬರ್ತದೆ, ಟೇಸ್ಟ್ ಒಂದು ಸಕ್ಕತ್ತಾಗಿದೆ ಫ್ರೆಂಡ್. ಈ ವಿಡಿಯೋ ಯಾವುದೇ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ.